25 ವರ್ಷದಲ್ಲಿ ಆಗದ ಕೆಲಸವನ್ನು 20 ತಿಂಗಳಲ್ಲಿ ನಾನು ಮಿರಾಕಲ್ ಮಾರ್ನಿಂಗ್ನಿಂದ ಸಾಕಷ್ಟು ನಾನು ಬದಲಾವಣೆಯಾಗಿ ನನ್ನ ಗ್ರಾಮಕ್ಕೆ ನಾನು ಅದ್ಭುತದ ಒಂದು ಕೊಡುಗೆಯನ್ನು ಕೊಟ್ಟಿದ್ದೇನೆ. ನಾನು ಡಾಕ್ಟರ್ ಎಬಿ ಹಿರೇಮಠ್, ಅಧ್ಯಕ್ಷರು ಮಾನಸಗಂಗೋತ್ರಿ ಶಿಕ್ಷಣ ಸಂಸ್ಥೆ ಬೆಳ್ಳುಬ್ಬಿ ಹಾಗೂ ಅಧ್ಯಕ್ಷರು ಮಳೆಸ್ವಾಮಿ ದೇವಸ್ಥಾನ ಬೆಳ್ಳುಬ್ಬಿ. ಒಂದು ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಬೆಳ್ಳುಬ್ಬಿ ಎಂಬ ಗ್ರಾಮದಲ್ಲಿ ನಾನು ಇಂಗ್ಲೀಷ್ ಮೀಡಿಯಂ ಶಾಲೆ ತೆಗೆಯಬೇಕು ಎಂಬ ಚಿಂತನೆ ಇತ್ತು. ಯಾವತ್ತೂ ನಾನು ಮಿರಾಕಲ್ ಮಾರ್ನಿಂಗ್ ಸಿಸ್ಟಮನ್ನು ಅಳವಡಿಸಿಕೊಂಡು ನನ್ನ ಜೀವನದಲ್ಲಿ ನಾನು ಏನಾದರೂ ಬದಲಾವಣೆ ಮಾಡಬೇಕೆಂಬ ಏನು ಛಲ ಇತ್ತು. 25 ವರ್ಷಗಳಲ್ಲಿ ನಾನು ಕನ್ನಡ ಮೀಡಿಯಂ ಶಾಲೆ ನಡೆಸಿದರೂ ನನ್ನ ಶಾಲೆಗೆ ನಾನು ಸಂಪೂರ್ಣವಾಗಿ ಏನಪ್ಪ ಅಂತಂದ್ರೆ ಒಂದು ಕಂಪೌಂಡ್ ಮಾಡಬೇಕನ್ನುವ ಒಂದು ಅಪೇಕ್ಷೆ ಇತ್ತು, ಗ್ರೌಂಡ್ ಮಾಡಬೇಕು, ಕಟ್ಟಡ, ಹೊಸ ಬಸ್ಸನ್ನು ಸಹಿತ ತರಬೇಕೆಂದು ಛಲ ಇದ್ದಾಗ ನನ್ನಿಂದ ಆಗಿರಲಿಲ್ಲ. ಒಂದು ಮಹೇಶ್ ಸರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಯಾವತ್ತು ನಾನು ಆ ಸಿಸ್ಟಮ್ಗಳನ್ನು ಅಳವಡಿಸಿಕೊಂಡು ಬಂದೆ, ಅವತ್ತು 25 ವರ್ಷದಲ್ಲಿ ಆಗದ ಕೆಲಸಗಳನ್ನು ಕೇವಲ 20 ತಿಂಗಳಲ್ಲಿ ಇಷ್ಟೆಲ್ಲ ಕೆಲಸಗಳು ಆಗಿದ್ದವೆ ಎಂದರೆ, ನನ್ನಿಂದ ಆಗಿವೆ ಎಂದರೆ, ತಾವು ಸಹಿತ ಆಗದೆ ಎಂದು ಕೈ ಕಟ್ಟುವುದೇ ಸಾಲದು ಎಂಬ ಹಾಗೆ ಇಲ್ಲಿ ಯಾರಾದರೂ ನಿಮಗೆ ಮಾಡಬೇಕೆನ್ನುವ ಮನಸ್ಸಿದ್ದರೆ ಒಬ್ಬ ಗುರು ಬೇಕು, ಗುರಿ ಇರಬೇಕು. ಅಂತಹ ಗುರು ಮಹೇಶ್ ಶೆಣೈ ಸರ್ ಅವರು ನನಗೆ ಸಿಕ್ಕಿದ್ದು ನನಗೆ ಪುಣ್ಯ. ಹೀಗಾಗಿ ನಾನು 20 ತಿಂಗಳಲ್ಲಿ ನನ್ನ ಬಿಜಾಪುರ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ನನ್ನ ಒಳ್ಳೆಯ ಶಾಲೆ ಎನ್ನುವ ಹಾಗೆ ನಾನು ಮಾಡಿ ತೋರಿಸಿದ್ದೇನೆ ಎಂದು ಹೆಮ್ಮೆ ಎನ್ನಿಸುತ್ತದೆ.